ಈಗ ಜನಪದವೇ ಜನಪರ, ಇದು ನಮ್ಮ ಹಿರಿಯರು ನಮಗೆ ಕೊಟ್ಟಿರುವಂಥ ಒಂದು ಆಶಯ. ಆ ಥರದ ಆಶಯಗಳಲ್ಲೇ ಈಗ ನಮ್ಮಲ್ಲಿ ಕೋಲಾರ ನೆಲ ಇದೆಯಲ್ಲ, ಅದು ಚಳುವಳಿಯ ಭೂಮಿ. ಅಂದರೆ ಅದು ಕೂಡ ಜನಪರವೇ, ಜನಪರವಾಗಿರುವಂತಹ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬರ್ತಿರುವಂಥ ಚಳುವಳಿಗಳು ಮತ್ತು ಆ ಥರದ ನೆಲ. ರೈತರ ರೈತ ಚಳುವಳಿ ಇರ್ಬೋದು, ದಲಿತ ಚಳುವಳಿ ಇರ್ಬೋದು, ಭಾಷಾ ಚಳುವಳಿ ಇರ್ಬೋದು, ಮಹಿಳಾ ಚಳುವಳಿ ಇರ್ಬೋದು, ಈ ಥರದ ನೆಲ ಇದು. ಸೊ ಅದೆಲ್ಲವೂ ದೃಷ್ಟಿ ಇಟ್ಟುಕೊಂಡು ಕರ್ನಾಟಕ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸರ್ಕಾರ ವಿಶೇಷವಾಗಿ ವಿಶೇಷ ಘಟಕ ಯೋಜನೆಯಲ್ಲಿ ವಿಶೇಷ ಘಟಕ ಯೋಜನೆಯಲ್ಲಿ ಒಂದಷ್ಟು ಹಣವನ್ನು ಈ ಈ ಈ ರಾಜ್ಯ ಮಟ್ಟದ ಒಂದು ಜನಪರ ಉತ್ಸವ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಅನುದಾನವನ್ನು ಕೊಟ್ಟಿದೆ. ಸೊ ಆ ಅನುದಾನದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಆಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ಇದೇ ತಿಂಗಳ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂದರೆ ನಾಳೆ ನಾಡಿದ್ದು ಎರಡು ದಿನ ಇದು ಏನು ಆಯೋಜಿಸಿದ್ದೀವಿ. ಆಮೇಲೆ ಇಡೀ ಕರ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಆಯಾ ಜಿಲ್ಲೆಗಳ ವಿಶೇಷವಾದಂಥ ಜನಪದ ಕಲಾ ತಂಡಗಳು ಈ ಕೋಲಾರ ನೆಲಕ್ಕೆ ಬರ್ತಾಯಿದೆ. ವಿಶೇ ಆ ಜೊತೆಗೆ ಕೋಲಾರ ಜಿಲ್ಲೆಯ ಆರೂ ತಾಲೂಕುಗಳಿಂದ ನಮಗೆ ಮಿನಿಮಮ್ ಎರಡೆರಡು ತಂಡಗಳು, ಅಂದರೆ ಒಂದು ಪ್ರದರ್ಶನ ಕಲಾ ತಂಡ ಮತ್ತು ಹಾಡುಗಾರರು ಈ ಥರದ್ದೆಲ್ಲ ಸೇರಿ ಒಟ್ಟು ಸ್ಥಳೀಯ ಕಲಾವಿದರಿಗೂ ಕೂಡ ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟ್ ಮೇಲೆ ಏನೋ ಅವಕಾಶಗಳನ್ನು ನಾವು ಕೊಟ್ಟಿದ್ದೀವಿ. ಅಂದರೆ ಇಡೀ ರಾಜ್ಯದ ಮತ್ತು ಸ್ಥಳೀಯ ಅಂದರೆ ಕೋಲಾರ ಜಿಲ್ಲೆಯ ಎಲ್ಲ ಸೇರಿ ಕಲಾವಿದರೇ ಹೆಚ್ಚು ಕಡಿಮೆ ಒಂದು ಏಳ್ನೂರು ಎಂಟುನೂರು ಜನ ಕಲಾವಿದರಾಗ್ತಾರೆ. ನೀವು ಲೆಕ್ಕ ಹಾಕ್ಕೊಳ್ಳಿ, ಏನು ಅರವತ್ತು ಕ ತಂಡಗಳಂದರೆ ಒಂದು ತಂಡಕ್ಕೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಜನ ಇರ್ತಾರೆ. ಸೊ ಅಲ್ಲ ಆಯ್ತಲ್ಲ, ಏಳ್ನೂರೈವತ್ತು ಎಂ ಎಂಟುನೂರು ಕಲಾವಿದರು ಇರ್ತಾರೆ. ಆಮೇಲೆ ವಿಶೇಷವಾಗಿ ಈ ಈಗ ಇದರಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಕವಿಗೋಷ್ಠಿ ಮಾತಾಡ್ತಾ ಮಾಡ್ತೀವಿ ಮಾಡ್ತಾಯಿದ್ವಿ. ಆ ಕವಿಗೋಷ್ಠಿಯನ್ನು ಉದ್ಘಾಟನೆ ಮಾಡೋದು ನಮ್ಮ ಜಿಲ್ಲೆಯ ಸಂಸ್ಕೃತಿ ಚಿಂತಕರು ಮತ್ತು ಕವಿಗಳಾದಂಥ ಕೋಟಿಗನಹಳ್ಳಿ ರಾಮಣ್ಣವರು ಒಂದು. ಆಮೇಲೆ ಇನ್ನೊಂದು, ಇದು ಬೇರೆ ಬೇರೆ ಕಾರಣಗಳಿಗಾಗಿ ವಿಚಾರ ಸಂಕಿರಣಗಳು ಹೆಚ್ಚು ಎಲ್ಲ ಅಪರೂಪಕ್ಕಿದಾಗ್ತಾಯಿತ್ತು. ಯಾಕಂದರೆ ನಮ್ಮದು ಬರೀ ಹಾಡೋದು ಕುಣಿಯೋದು ಇನ್ನೊಂದು ಮತ್ತೊಂದು ಅಲ್ಲ, ವಿಚಾರವೂ ಕೂಡ ಮಂಥನ ಆಗಬೇಕು ಚಳುವಳಿಯ ಭಾಗವಾಗಿ ಮತ್ತು ದಲಿತ ಸಮೂಹದ ಭಾಗವಾಗಿ ಅಂತೇಳ್ಬಿಟ್ಟು ಇವತ್ತಿನ ಸಂದರ್ಭದಲ್ಲಿ ದಲಿತ ಸಮ ಸ ಏನು ಸಮೂಹಕ್ಕೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯ ಸವಾಲುಗಳು ಅಂದರೆ ತಲ್ಲಣಗಳ ಬಗ್ಗೆ ಒಂದು ವಿಶೇಷವಾದಂಥ ಸು ವಿಚಾರಗೋಷ್ಠಿ ಮಾಡ್ತಾಯಿದ್ದೀವಿ. ಅದನ್ನು ನಮ್ಮ ರಾಜ್ಯದ ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಚಿಂತಾಮಣಿಯ ಹಿರಿಯ ದಲಿತ ಹೋರಾಟಗಾರರಾದಂಥ ಎನ್ ವೆಂಕಟೇಶ್ ಅವರು ಉದ್ಘಾಟನೆ ಮಾಡ್ತಾರೆ ಮತ್ತು ಮಾವಳ್ಳಿ ಶಂಕರು, ಎಲ್ಲ ಚಳುವಳಿಯ ಹಿರಿಯರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಎರಡು ದಿನಗಳ ಕೋಲಾರದಲ್ಲಿ ಒಂದು ವಿಶೇಷವಾದಂಥ ಹಬ್ಬ ಇದು, ಸಾಂಸ್ಕೃತಿಕ ಹಬ್ಬ. ಬೇರೆ ಬೇರೆ ರೀತಿಯ ಹಬ್ಬಗಳಾಗ್ತವೆ, ಅದಕ್ಕೆಲ್ಲ ಬೇರೆ ಬೇರೆ ಥರದ್ದು ಇದಾಗ್ತದೆ. ಆದರೆ ಇಲ್ಲಿ ಮೂಲತಃ ನೆಲಮೂಲ ಸಂಸ್ಕೃತಿಯಿಂದ ಸಂಸ್ಕೃತಿಯಿಂದ ಬಂದಂಥ ಎಲ್ಲ ಕಲಾವಿದರು, ಕವಿಗಳು, ವಿಚಾರವಂತರು, ಆಮೇಲೆ ನಾಟಕ ಕಲಾವಿದರು, ಆಮೇಲೆ ನೃತ್ಯ ಕಲಾವಿದರು, ವಾದ್ಯಗಾರರು, ಇದೆಲ್ಲ ಒಂದು ವಿಶೇಷವಾಗಿ ನಮಗೆ ಒಂದು ಸಾವಿರದ ಐನೂರಿಂದ ಎರಡು ಸಾವಿರ ಜನ ಕಲಾವಿದರು ಇವೆಲ್ಲ ಒಟ್ಟು ಸೇರ್ತಾರೆ. ಸೊ ಜಿಲ್ಲಾಧಿಕಾರಿಗಳು ಅದರ ವ್ಯವಸ್ಥೆಗಳೆಲ್ಲ ಕೂಡ ಎಲ್ಲರೂ ನೀಟ್ ನೀಟಾಗಿ ಮಾಡ್ತಾಯಿದ್ದಾರೆ. ಜನ ಬಂದು ಇದನ್ನೆಲ್ಲ ನೋಡಿ ಸಂತೋಷಪಟ್ಟು, ಯಾಕಂದರೆ ಕಣ್ಣು ತುಂಬಿಕೊಂಡು ಸಂತೋಷಪಟ್ಟು ಕಲಾವಿದರಿಗೂ ಕೂಡ ಪ್ರೋತ್ಸಾಹ ಕೊಟ್ಟು ನಾಲ್ಕು ಮಾತು ಹೇಳಿದ್ರೆ ಕಲಾವಿದರಿಗೂ ಖುಷಿ ಆಗುತ್ತೆ, ಆಮೇಲೆ ಜಿಲ್ಲೆಗೂ ಒಂದು ಸಣ್ಣ ಕೀರ್ತಿ ಬರ್ತದೆ. ದಯವಿಟ್ಟು ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ನಿಮ್ಮ ಜಿಲ್ಲೆಯ ನೀವು ಪ್ರೀತಿ ಪ್ರೀತಿಸಿ ಪ್ರೋತ್ಸಾಹಿಸಿ ಬೆಳೆದಂಥ ಕಲಾವಿದ ನಾನು ಪಿಚ್ಚಳ್ಳಿ ಶ್ರೀನಿವಾಸ್. ಹಳ್ಳಿಯಿಂದ ಡೆಲ್ಲಿಗೆ ಹೋಗಿದ್ದೀನಿ, ಡೆಲ್ಲಿಯಿಂದ ಅಮೆರಿಕಕ್ಕೆ ಹೋಗಿದ್ದೀನಿ. ಇದೆಲ್ಲವೂ ಕೂಡ ನೀವು ನನಗೆ ಕೊಟ್ಟಂಥ ಒಂದು ಪ್ರೀತಿ ಮತ್ತು ವಿಶ್ವಾಸ ಪ್ರೋತ್ಸಾಹಗಳು. ಇಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೂ ಕೂಡ ಆ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಸಿಗಬೇಕಂದ್ರೆ ನೀವು ಇಲ್ಲಿ ಬರಬೇಕು, ಆ ಕಾರ್ಯಕ್ರಮಗಳು ಮತ್ತು ಇದೆಲ್ಲ ನೋಡಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮನ, ಎರಡು ದಿನದ ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಬೇಕು. ಒಂದು ಟೆ ಚೆನ್ನಯ್ಯ ರಂಗಮಂದಿರ ಮತ್ತು ಇಲ್ಲಿ ಕಾಲೇಜು, ಜೂನಿಯರ್ ಕಾಲೇಜು ಕ್ರೀಡಾಂಗಣ. Thank you.